ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to YouTube channel. So ಇವತ್ತು ಅನ್ಎಕ್ಸ್ಪೆಕ್ಟೆಡ್ ವೀಕಪ್ ತೊಗೊಂಡಿದ್ವಿ. ಸೊ ಇವತ್ತು ಎಲ್ಲೆಲ್ಲಿ ಹೊಂಟೇವಿ ಎಲ್ಲ ತೋರಿಸ್ತೀನಿ, ಬರ್ರಿ, let's go. So ಇವಾಗ ಹೊಂಟೇವಿ NH4 ಹೈವೇದಾಗ. ಇದು ನಮ್ಮ ಧಾರವಾಡದಿಂದ ಹುಬ್ಳಿಗೆ ಹೋಗೋ ರೊಟೇಷನ್ಸ್ ಇದೆ. ಮೊದಲ ರೋಡ್ಗಿಂತ ಈಗಿಂತ ಸಖತ್ತಾಗಿ ಮಾಡ್ಯಾರ. ಮುಂಚೆ ಸಿಂಗಲ್ ರೋಡ್ ಇತ್ತ, ಈಗ ಡಬಲ್ ರೋಡ್ ಮಾಡ್ಯಾರ. ಆದ್ರೆ ಏನಾಗತ್ತಿತ್ತು ಅಂದ್ರೆ ಮುಂಚೆಯಿಂದ ಟ್ರಾಫಿಕ್ ಆಗತ್ತಿತ್ತ, ಒಳ್ಳೆ ಜನ ಅಡ್ಡಾಡ್ಲಿಕ್ಕೆ ತುಂಬಾ ಸಮಸ್ಯೆ ಆಗತ್ತಿತ್ತ. ಇವಾಗೆಲ್ಲ ಫುಲ್ ಸಖತ್ತಾಗಿ ಮಾಡ್ಯಾರ. ಅಲ್ಲಿ ನೋಡ್ಬಿಟ್ಟು ನೀವು ಡಬಲ್ ರೋಡ ಸಖತ್ತಾಗೈತಿ. ನಾವು ಮುಂಚೆ ಭಾಳ ದಿನದ ಮೇಲೆ ಬರತ್ತೇನೆ ಇಲ್ಲಿ. ಸೂಪರ್ ಐತಿ ಈ ಕಡೆ ಎಲ್ಲ. ಇಲ್ಲಿ ನೋಡ್ಬೋದು ನೀವು, ಅಲ್ಲೇ ಸಿಂಗಲ್ ರೋಡ್, ಇಲ್ಲೆಲ್ಲ ಪೂರ ಸಿಂಗಲ್ ರೋಡ್ ಆಗೈತಿ. ಆ ಕಡೆ ಎಲ್ಲ ಡಬಲ್ ರೋಡ್ ಈಗೀಗ ಮಾಡ್ಕೊಂತ ಬರತ್ತಾರ. ಬಟ್ ಎಷ್ಟು ಟ್ರಾಫಿಕ್ ಪ್ರಾಬ್ಲಮ್ ಆಗತೈತೆ ಅಂದ್ರೆ, ನೋಡ್ಬೋದು ನೀವು ಇಲ್ಲಿ ಒಂದ ರೋಡೆಲ್ಲ ಸಿಕ್ಕಾಪಟ್ಟಿ ಟೂ ವೇ ಇಲ್ಲ, ಒನ್ ವೇ ಐತಿ. ಸಿಕ್ಕಾಪಟ್ಟೆ ಪ್ರಾಬ್ಲಮ್. ಆ ಕಡೆಯಿಂದ ಇವಾಗೆಲ್ಲ ಟೂ ವೇ ಮಾಡ್ಕೊಂಡ್ ಬರತ್ತಾರ. ಇದ ರೋಡ ನಾನು ಮುಂಚೆ 1 ಇಯರ್ ಬಂದಾಗ ಫುಲ್ ಒನ್ ವೇ ಇತ್ತು. ಸೊ ಇವಾಗೆಲ್ಲ ಅಲ್ಲಿಂದ ಇವಾಗ ಟೂ ವೇ ಮಾಡ್ಕೊಂತ ಬರತ್ತ ಧಾರವಾಡ ಟು ಹುಬ್ಳಿ. ಟ್ರಾನ್ಸ್ಪೋರ್ಟಿಗೆ ತುಂಬ ಇದು ಪ್ರಾಬ್ಲಮ್ ಆಗತ್ತೆ ಇವಾಗ. ಅದ್ರ ಸಂಬಂಧ ಎಲ್ಲ ಫುಲ್ ಇದು ಟೂ ವೇ ಮಾಡತ್ತೆ. ಸೊ ಒಂದು ಟೈಮಲ್ಲಿ ಇಲ್ಲೊಂದು ಲೇಔಟ್ ಐತಿ. ಲೇಔಟ್ ಯಾಕಂತಂದ್ರೆ ಒಂದು ಟೈಮಲ್ಲಿ ಅವ್ರು ಇಲ್ಲಿ ಯಾರು ಮನಿ ತಗೋತಿಲ್ಲ ಅನ್ನೋದು ಭಾಳ ಹೈಟ್ ಒಳಗಿದಾವ. ಸೊ ಯಾರು ಮನಿ ತಗೊಲ್ಲ ಅನ್ನೋಕ್ಕಿಂತ, ಬಟ್ ಇವಾಗ ನೋಡಿದ್ರೆ ಸಿಕ್ಕಾಪಟ್ಟೆ ಮನಿ ಆಗತ್ತವ. ಸೊ ಯಾವ ಥರ ಡೆವಲಪ್ ಆಗತೈತೆ ಅನ್ನೋದು ತೋರಿಸ್ತೀನಿ ಬರ್ರಿ ಇಲ್ಲಿ. ಇಲ್ಲಿ ಮ್ಯಾಲಗಡೆ ನೋಡ್ಬೋದು ನೀವು, ಇದೆಲ್ಲ ಪೂರ ಗುಡ್ದಾಗ ಐತಿ ಇದು ಬಸ್ ಲೇಔಟ್ ಮಾಡ್ಯಾರ. ಸೊ ಇವಾಗ ಏನಾಗತ್ತವ ಒಂದು ಫಸ್ಟ್ನೇ ಏನಾಗತ್ತ, ಒಂದು ಮನಿ ಇತ್ತು, ಇವಾಗೆಲ್ಲ ಸಿಕ್ಕಾಪಟ್ಟೆ ಮನಿ ಆಗತ್ತವ. ಸೊ ಈ ಥರ ಸಿಕ್ಕಾಪಟ್ಟೆ ಡೆವಲಪ್ ಆಕೊಂತ ಈಗ ಕಡೆ ಹೊಂಟೈತಿ. ಬಟ್ ನಾವು ಮುಂದೆ ನೋಡಿದ್ದೆ ಈ ಕಡೆಯಿಂದ ಸ್ವಲ್ಪ ತುಂಬ ಚೇಂಜ್ ಆಗ್ಬಿಟ್ಟೈತಿ ಇಲ್ಲೆಲ್ಲ. ಈ ಸೈಡ್ ಎಲ್ಲ ಈಗ ಡಬಲ್ ರೋಡ್ ಮಾಡ್ಬಿಟ್ರೆ, ಆ ಕಡೆ ಎಲ್ಲ ಸಿಂಗಲ್ ರೋಡ್ ಇತ್ತು, ಸಿಕ್ಕಾಪಟ್ಟೆ ಇದಾಗೈತಿ ಪ್ರಾಬ್ಲಮ್. ಈ ಕಡೆ ಎಲ್ಲ ಇವಾಗ ಈ ಕನ್ಸ್ಟ್ರಕ್ಷನ್ ಎಲ್ಲ ಫುಲ್ ಸ್ಟಾರ್ಟ್ ಆಗೈತಿ ಈಗ. ಇನ್ಮ್ಯಾಲಿಂದ ಡಬಲ್ ರೋಡ್ ಎಲ್ಲ ಫುಲ್ ಸ್ಟಾರ್ಟ್ ಆಗತ್ತೆ. ಇದೊಂದು ನಾವು ಮುಂಚೆ ಬಂದಾಗ ಇಲ್ಲೆಲ್ಲ ಪೂರ ಹೆಂಗಂದ್ರ ಸಿಂಗಲ್ ಐತಿ ರೋಡ್. ಇವಾಗೆಲ್ಲ ಈ ಗುಡ್ಡ ಎಲ್ಲ ಪೂರ ತೆಗ್ಯಾತಾರ ಈಗ. ತೆಗೆದ ಕಾಸ ಇಲ್ಲೆಲ್ಲ ಸ್ಟಾರ್ಟ್ ಮಾಡ್ತಾರ. ಈ ಗಾಡಿ ಒಂದು ಸಿಂಗಲ್ ರೋಡ್ ಈ ಸೈಡ್, ಒಂದ್ ಗಾಡಿ ಆ ಸೈಡ್ ಬರ್ತಾವ. ಇವೆಲ್ಲ ಫುಲ್ ಹೈಟ್ ಇತ್ತು ಮೊದಲು, ಮುಂಚೆ ಎಲ್ಲ ಫುಲ್ ಹೈಟ್ ಇತ್ತು. ಇವಾಗೆಲ್ಲ ಗುಡ್ಡ ಎಲ್ಲ ಪೂರ ಕೊರ್ತ್ ತೆಗೆದು ಎಲ್ಲ ಕೆಳಗೆ ಮಾಡಿ ಪೂರ ಎಲ್ಲ ಡೌನ್ ಮಾಡಿ ರೋಡೆಲ್ಲ ಮಾಡ್ಕೊಂಡು ಸ್ಟಾರ್ಟ್ ಮಾಡ್ಬಿಟ್ರೆ. ಸೊ ಇವಾಗ ಇಲ್ಲಿ ಸ್ವಲ್ಪ ಊರಿಗೆ ಹೊಂಟಿದ್ವಿ ಅಕ್ಕನ ಮಕ್ಕಳಿಗೆ. ಸೊ ಚಾಕ್ಲೇಟ್ ತಗೊಂಡು ಬಂದಿದ್ದೆ ಇಲ್ಲಿ. ನೋಡಿದೆ ಇದು ಯಾವ ಊರಿದೆ, ಏರಿಕೋಪ್ ಅಂತ. ಸೊ ಇಲ್ಲಿ ಬಂದು ಇವಾಗ ಇನ್ನು ತೊಗೊಂಡೆ. ಸೊ ಒಂದು ತಾಸು ಸೊ ಊರಿಗೆ ಹೋಗ್ಬೇಕು. ಇದು ನಮ್ಮ ಕಲಘಟಗಿಗೆ ಹೋಗೋ ರೋಡ್ ರೀ. ಸೊ ಫುಲ್ ನಮ್ಮ ಸೈಡ್ ಅಂತೂ ಮಳಿನೇ ಇಲ್ಲ, ಈ ಸೈಡ್ ಫುಲ್ ಮಳಿನ ಸ್ಟಾರ್ಟ್ ಆಗೈತಿ. ಆ ಕಡೆ ಬರೋದ್ ಮುಂದೆ ಮಳಿನೇ ಇರೋದಿಲ್ಲ, ಈ ಕಡೆ ಬರೋದು ಫುಲ್ ಮಳಿ ಸ್ಟಾರ್ಟ್ ಆಗ್ಬಿಡ್ತೈತಿ. ಈ ರೂಟ್ ಈ ಫುಲ್ ಕಲಘಟಗಿಗೆ ಹೋಗೋ ರೋಡ್ ಇದೆ.
ಈ ಸೈಡ್ ನೋಡಿದ್ರೆ ಇವಾಗ ಅಲ್ಲೇ ನಿಂತು 1 ಅವರ್ ಆಗಿತ್ತು ನಿಂತ್ಕೊಂಡು ನಿಂತ್ಕೊಂಡು. ಜಸ್ಟ್ ಇವಾಗ ಅಲ್ಲಿಂದ ಬಿಟ್ವಿ. ಫುಲ್ ಮಳಿ ಸ್ಟಾರ್ಟ್ ಆಗ್ಬಿಟ್ಟಿದೆ. ಸೊ ಮುಂಚೆ ಟೋಲ್ ಇತ್ರಿ ಇಲ್ಲೇ, ಟೋಲ್ ಎಲ್ಲ ತೆಗೆದ್ಬಿಟ್ರಿ ಇವಾಗ. ಸ್ವಲ್ಪ ಒಂದ್ ಲೆಕ್ಕಕ್ಕೆ ಒಳ್ಳೇದು ಅನ್ಸ್ಬೋದು, ಒಂದ್ ಲೆಕ್ಕಕ್ಕೆ ಅದು ಗೊತ್ತಿಲ್ಲ. ಯಾಕಂದ್ರೆ ಇಲ್ಲಿ ಮೊದಲೆಲ್ಲ ಚಾರ್ಜಸ್ ನಡೀತಿತ್ತು, ಇವಾಗೆಲ್ಲ ಟೋಲ್ ಏನು ತೆಗೆದ್ಬಿಟ್ರೆ ಫುಲ್ ಇದಿತ್ತು. ಸೊ ಇವಾಗ ನಾವು ಇರೋದು ನುಗ್ಗಿಕೆರೆ ರೋಡ. ಇಲ್ಲಿ ಮೊದಲು ಟೋಲ್ ಇತ್ತ. ಈ ವೆಹಿಕಲ್ಸ್ ಎಲ್ಲ ಇದಾಗೋದು, ಟೋಲ್ ಎಲ್ಲ ಈಗ ಅದನ್ನ ತೆಗೆದ್ಬಿಟ್ರೆ ಹೈವೇದಾಗ. ಸೊ ಇದು ನಾವು ಹೋಗೋ ರೊಟೇಷನ್ ಇಂದ ಧಾರವಾಡ ಸೈಡ್. ಇದು ಹುಬ್ಳಿ ರೋಡ್. ಹಿಂಗೆ ಹೋದ್ರೆ ಧಾರವಾಡ. ಮುಂಚೆ ಎಲ್ಲ ರೋಡ್ ಎಲ್ಲ ಪೂರ ಒನ್ ವೇ ಇತ್ತ, ಇವಾಗೆಲ್ಲ ಟೂ ವೇ ಮಾಡಕತ್ತಾರ ನೋಡ್ಬೋದು ಇಲ್ಲಿ. ಒಂದ್ ಲೆಕ್ಕಕ್ಕೆ ನೋಡಿದ್ರೆ ಇದೆಲ್ಲ ಪೂರ ಟೂ ವೇ ಆಗೋದು ಬೆಟರ್ ಇರ್ತದೆ. ಯಾಕಂದ್ರೆ ಆಕ್ಸಿಡೆಂಟ್ ಆಗೋಗಿರ್ಬೋದು, ವೆಹಿಕಲ್ಸ್ ಎಲ್ಲ ಹೋಗ್ಲಿಕ್ಕೆ ತುಂಬಾ ಪ್ರಾಬ್ಲಮ್ ಆಗತೈತಿ ಇಲ್ಲಿ. ಇವಾಗ ಕನ್ಸ್ಟ್ರಕ್ಷನ್ ಎಲ್ಲ ಫುಲ್ ಸ್ಟಾರ್ಟ್ ಆಗೈತಿ. ಇದು ರೋಡ್ ಬಂದ್ಬಿಟ್ಟು ಈ ಕಡೆ ನಾವು ಎಲ್ಲಂದ್ರ ನುಗ್ಗಿಕೆರೆ ಹೋಗೋ ರೋಡ್ ಹೈವೇ, ಧಾರವಾಡ ಟು ಹುಬ್ಬಳ್ಳಿ ಹೋಗುವಂತ ರೋಡ್ ಇದೆ. ಇಲ್ಲಿ ಟೂ ವೇ ಸ್ಟಾರ್ಟ್ ಮಾಡ್ರಿ ಇವಾಗೆಲ್ಲ. ಮುಂಚೆ ಇದ್ದಕ್ಕಿಂತ ಈಗಂದ್ರೆ ಸಖತ್ತಾಗಿ ಚೇಂಜ್ ಆಗೈತಿ. ಆಗ್ಬೇಕಿತ್ತು, ಯಾಕಂದ್ರೆ ವೆಹಿಕಲ್ಸ್ಗೆಲ್ಲ ತುಂಬಾ ಪ್ರಾಬ್ಲಮ್ ಆಗತ್ತಿತ್ತು. ಹೆವಿ ಕಂಟೈನರ್ಸ್ ಎಲ್ಲ ಬಂದ್ರು ಇಲ್ಲಿ ಒನ್ ವೇದಾಗ ತುಂಬಾ ಕಷ್ಟ ಆಗತ್ತಿತ್ತದ. ಈ ಕಡೆ ಒಂದು ರೋಡ್ ಸ್ಟಾರ್ಟ್ ಮಾಡ್ಯಾರ, ಈಗ ಇಲ್ಲೊಂದು ರೋಡ್ ಸ್ಟಾರ್ಟ್ ಮಾಡ್ಯಾರ. ಸಖತ್ತಾಗೈತಿ. ಅಂಡ್ ಇನ್ನು ಮುಂದೆ ಇನ್ನೊಂದ್ ಸ್ವಲ್ಪ, ಇನ್ನೊಂದ್ 2 ವರ್ಷ ಆಗಿದ್ರೆ ಜಲ್ದಿ ಪೂರ ಎಲ್ಲ ಕಂಪ್ಲೀಟ್ ಆಗಿ ಮುಗಿಯತ್ತೆ. ಒಂದ್ ಸ್ವಲ್ಪ ಆ ಕಡೆ ವೆಹಿಕಲ್ಸ್ ಆ ಕಡೆ ಬರ್ತಾವ, ಈ ಕಡೆ ಹೋಗುವ ಈ ಕಡೆ ಹೋಗ್ತಾವ. ಸೂಪರ್ ಐತಿ. ಅಂಡ್ ಜಲ್ದಿ ಆದ್ರೆ ಚಲೋ, ಯಾಕಂದ್ರ ಮಳೆಗಾಲದಾಗ ತುಂಬಾ ಪ್ರಾಬ್ಲಮ್ ಆಗತ್ತ ವೆಹಿಕಲ್ಸ್ ಎಲ್ಲ ಅಡ್ಡಾಡ್ಲಿಕ್ಕೆ. ಇವಾಗ ಏನ್ ಕಾಣತೈತಿಲ್ಲ ಈ ರೋಡ್, ಈ ರೋಡ್ ಫುಲ್ ಈ ತರ ಏನದು ಕೊರದು ಇವಾಗೆಲ್ಲ ಬಂಡೆ ಎಲ್ಲ ಕೊರದ್ ಬಿಟ್ರಿ ಇದನ್ನ. ಮುಂಚೆ ಎಲ್ಲ ಹೆವಿ, ಇವಾಗೆಲ್ಲ ಇದೆಲ್ಲ ಹೆವಿ ಎತ್ತರ ಇತ್ತ. ಎಲ್ಲ ಕೊರದ ಮಿಡಲ್ ಎಲ್ಲ ಮತ್ತೊಂದ್ ರೋಡ್ ಮಾಡಿ ಸಖತ್ತಾಗಿ ಮಾಡ್ಬಿಟ್ರ. ಇವೆಲ್ಲ ಇಲ್ಲ ಇಲ್ಲಿ ನೋಡ್ಬೋದು ನೀವು, ಹೆವಿ ಗುಡ್ಡ ಮಾತ್ರ ಚಲೋ, ಇನ್ನೂ ದೊಡ್ಡ ದೊಡ್ಡದಿತ್ತದ. ಈ ಗುಡ್ಡ ಎಲ್ಲ ಏನ್ ಮಾಡಿದ್ರ ಕೊರ್ದಾರ, ಈಗ ಕೊರ್ದಿ ಈ ತರ ರೋಡ್ ಮಾಡ್ಬಿಟ್ರ ಇಲ್ಲೇ. ಅವಾಗ ಏನ್ ನೋಡಿದ್ರ ಒಂದ ಸಿಂಗಲ್ ರೋಡ್ನಾಗ ಒಂದ ಇದ್ರೊಳಗಿತ್ತ, ಇವಾಗೆಲ್ಲ ಪೂರಾ ಕೊರ್ದಾರ. ಎಲ್ಲಿ ನೋಡ್ಬೋದು ನೀವು, ಫುಲ್ ಹೆಂಗ್ ಡೌನ್ ಐತೆ ಅಂದ್ರೆ ಸಖತ್ತಾಗೈತಿ ರೋಡ್. ಮುಂಚೆ ಒಂದ್ ವರ್ಷದಿಂದ ಆಮೇಲೆ ನಾ ಇಲ್ಲಿ ಬಂದೇನಿ ಇವಾಗ. ಈಗ ನೋಡಿದ್ರೆ ವೆಹಿಕಲ್ಸ್ ಎಲ್ಲ ಒಂದೇ ರೋಡ್ ಇರ್ತವೆ, ಆಮ್ಯಾಗ ಇಲ್ಲ ಟೂ ವೇ ಆಗ್ತೈತಿ. ಹುಬ್ಳಿಗೆ ಹೋಗೋ ರೋಡ್ ಆ ರೋಡ್ನಾಗ ಹೋಗ್ತಾವ, ಧಾರವಾಡಕ್ಕೆ ಹೋಗೋ ರೋಡ್ ಈ ರೋಡ್ ಹೋಗ್ತಾವ. ಇನ್ನು ಅಲ್ಲಿ ಫುಲ್ ಇನ್ನೂ ಮುಂದೆ ಇನ್ನೂ ಹೆವಿ ಕಾಣ್ತೈತಿ. ಆ ಕಡೆ ಎಲ್ಲ ನಮ್ದು ಆ ಕಡೆ ಈ ಕಡೆ ಎಲ್ಲ ಪೂರ ಇದು ಸ್ಟಾರ್ಟ್ ಆಗಿಂದ ಡೆವಲಪ್ಮೆಂಟ್ ಹೆಂಗ್ ಆಕೈತಲ್ಲ ಹಂಗ ಅವರು ಪೂರ ಸ್ಟಾರ್ಟ್ ಮಾಡ್ಯಾರ. ಇಲ್ಲಿ ನೋಡ್ಬೋದು ನೀವು, ಆ ಕಡೆ ಈ ಕಡೆ. ಬರ್ರಿ ಮುಂದೆ ತೋರಿಸ್ತೇನೆ ಅಂತ. ರೋಡ್ ಇನ್ನೂ ಫುಲ್ ಮುಂದೆ ಇನ್ನೂ ಏಕ ಇಲ್ಲಿಂದ ಹಿಡಿದು ನಮ್ಮ ಧಾರವಾಡ ಮಟನು ಪೂರ ಸಿಗ್ತ ಟೂ ವೇ ಮಾಡಕತ್ತಾರ ಇದ. ಸಖತ್ತಾಗಿ ರೋಡ್. ನಿಜ ಒಂದ್ ಮನಿ ತೋರಿಸ್ತಾನೆ ಇವಾಗ ಇಲ್ಲಿ. ಸಿಟಿಯಾಗ ಎಲ್ರ ಮಧ್ಯೆ ಇರುತ್ತೆ ಜಂಜಾಟದಾಗ ಇರೋಕ್ಕಿಂತ ಒಂದ್ ನೋಡ್ರಿ ಇಲ್ಲಿ ಹೊಲ್ದಾಗ ಆರಾಮ್ ಅದಾರ ಜೀವನ ಹೆಂಗ್ ಮಾಡ್ಕೊಂಡ್ರ ಅಂತಂದ್ರ. ಅಲ್ಲಿ ನೋಡ್ರಿ ಇಲ್ಲ ಮನಿ ಐತಿ, ಪೂರ ಸುತ್ತೆಲ್ಲ ಎಷ್ಟ್ ನೇಚರ್ ಎಲ್ಲ ಚೆನ್ನಾಗೈತಿ. ಅವ್ರ ಆರಾಮ್ ಈ ತರ ಇರೋದೊಂದು ಬೆಸ್ಟ್ ಬ್ಯೂಟಿಫುಲ್. ಬೆಳಗ್ಗೆ ಎದ್ಕೊಳ್ಳೋ ಒಂದ್ ಅನ್ಸುತ್ತೆ, ಮನ್ಸಿಗೆ ಸಮಾಧಾನ ಚೆನ್ನಾಗಿ ಇದು ಮಾಡ್ತದೆ. ಸೊ ಈ ತರ ಒಂದು ಆರಾಮಾಗಿ ಇರೋದು ಬೆಸ್ಟ್. ಬಟ್ ಅಲ್ಲಿ ಇವಾಗ ಸಿಟಿ ಒಳಗೆ ಏನಾಕೈತೆ ಅಂದ್ರೆ ಅಲ್ಲೇ ಜಂಜಾಟದಾಗ ಯಾರು ಇದಿರಂಗಿಲ್ಲ. ಸೊ ಈ ತರ ಪ್ರಾಬ್ಲಮ್ ಆಗ್ತೈತಿ. ಇದು ಬೆಸ್ಟ್ ಅನ್ಸುತ್ತೆ. ಒಂದೇನೋ ದಾರಿಯಲ್ಲಿ ಬರ್ತಿದ್ದೆ, ಇವಾಗ ನೋಡಿದೆ ಜಸ್ಟ್ ಆಗಿ. ಇಲ್ಲಿ ನೋಡ್ರಲ್ಲೇ ಮನಿ ಐತಿ ಇಲ್ಲಿ. ಮನಿ ಪೂರ ತುಂಬ ಸುತ್ತ ನೋಡು ಅವ್ರ ನೇಚರ್ ಹೆಂಗೈತಿ, ಹೊಲ್ದಾಗ ಆರಾಮ್ ಇದು ಮಾಡ್ತಾರ, ಬೆಸ್ಟ್ ಇದೆ. ಸೊ ಬರ್ರಿ ಮುಂದೆ ತೋರಿಸ್ತೀನಂತೆ. ಈ ದೊಡ್ಡ ದೊಡ್ಡ ಹೈವೇ ಎಲ್ಲ ಯಾಕೆ ಹೆಂಗ್ ಹೆಂಗ್ ಮಾಡ್ತಾರ ಗೊತ್ತಿಲ್ಲ. ಅವಕ್ಕೆ ಏನೋ ದೊಡ್ಡ ದೊಡ್ಡ ಕಲ್ಲುಗಳು ಹಾಕಿ ದೊಡ್ಡ ಗಟ್ಟಿ ಮಾಡಾಕ ಒಂದ್ ಏನೋ ಮಾಡ್ಯಾರ ಇವ್ರ. ಸೊ ಇವಾಗ ಹೊಸ ರೋಡ್ ಆಗತೈತಿ ನೋಡ್ರಿ ಇಲ್ಲಿ. ಇದೇನ್ ಮಾಡ್ಯಾರ ಗೊತ್ತಿಲ್ಲ, ದೊಡ್ಡ ಮ್ಯಾಲ ಮಾಡೋದ್ರಿಂದ ಅದು ಎತ್ತರ ಇರೋದ್ರಿಂದ ಫುಲ್ ಗಟ್ಟಿ ಆಗ್ಲಿ ಅನ್ನೋದಕ್ಕೊಂದ್ ಏನೋ ಒಂದ್ ಇದನ್ನ ಹಾಕ್ಯಾರ. ಇದು ಸಿಮೆಂಟ್ ತರ ಫುಲ್ ಹೈಟ್ ಆಗಿ 1-2 ವೇ ಮಾಡತ್ತಾರಲ್ಲ. ಸೊ ಇವಾಗ ನೋಡಿದ್ವಿ ನಾವ್ ಇದನ್ನ. ಒಂದ್ 4 ಸ್ಟೆಪ್, ಒಂದ್ 5 ಸ್ಟೆಪ್ ಹಾಕ್ಯಾರ ಇದು. ಇವಾಗೆಲ್ಲ ಈ ಕಡೆ ಎಲ್ಲ ನೋಡ್ಬೋದು ನೀವು. ಇದೊಂದು ಇವ್ರು ಹೋಗೋದಿದೆ ರೋಡ್ ಇದೆ. ಸೊ ಈ ಕಡೆ ಎಲ್ಲ ಈ ತರ ಮಾಡಿದ್ದಾರೆ. ನಾ ಇವತ್ತ ಫಸ್ಟ್ ಟೈಮ್ ನೋಡಿದೆ. ಹೈಟ್ ಮಾಡಿ ಮತ್ತ ಅದೇನೋ ಕಲ್ಗಿಲ್ ಹಾಕಿ ಇದು ಮಾಡ್ಯಾರ ಇದು ನೋಡ್ರಿ. ಸೊ ಇವಾಗ ಅಲ್ಲಿಂದ ಬಂದ್ವಿ, ರೋಡ್ ಫುಲ್ ಆಗಿತ್ತ. ಊರಿಂದ ಈ ಕಡೆ ಬಂದ್ವಿ. ಈಗ ನಮ್ಮ ಒಂದ್ ಜರ್ನಿ ಈಗ ಧಾರವಾಡ ಕಡೆ, ಧಾರವಾಡ ಕಂಟ್ರಿ ಹೊಂಟೇವಿ. ಸ್ವಲ್ಪ ಕೆಲ್ಸ ಐತಿ, ಫ್ರೆಂಡ್ ಮೀಟ್ ಆಗ್ಬೇಕ. ಈ ಕಡೆಯಿಂದ ನಾವು ಎಲ್ಲಂದ್ರೆ ಇದು ಹೊಸ ಬಸ್ ಸ್ಟ್ಯಾಂಡ್ ಹೋಗೋ ರೂಟ್ ಇದೆ. ಈ ಕಡೆಯಿಂದ ಸೊ ಹೋಗಿ ನಾವು ಬಸ್ ಸ್ಟ್ಯಾಂಡ್ ಹೋಗಿ ನಾವು ಫ್ರೆಂಡ್ ಮೀಟ್ ಆಗಿ ಬರ್ಬೇಕು. ಈಗ ಎಲ್ಲಿ ತಗೊಂಡು ಹೊಂಟೇವಿ, ಬರ್ರಿ ಹೋಗೋಣ. ಸೊ ಇವಾಗ ಧಾರವಾಡಕ್ಕೆ ಬಂದೆ, ಫ್ರೆಂಡ್ ಮೀಟ್ ಆಗೋಕೆ ಹೋಗ್ಬೇಕು. ರೂಮ್ ಹೊಂಟೇನಿ, ಸ್ವಲ್ಪ ಕೆಲಸ ಇತ್ತು ಒಂದೊಂದಲ್ಲೇ. ನಾಳೆ ಇದಾಗ ಟೈಮ್ ಇಲ್ಲ ಅಂತೇಳಿ. ಸೊ ಇವಾಗ ಒಂದ್ ಕಡೆ ಹೋಗಿ ರೂಮ್ ಕಡೆ ಮೀಟ್ ಆಗಿ ಬರ್ಬೇಕು. ಧಾರವಾಡಕ್ಕೆ ಬಂದೆ, ಫುಲ್ ಮಳಿ ಸ್ಟಾರ್ಟ್ ಆಗ್ಬಿಡತ್ತಿ, ಹಬ್ಬಿ ಮಳಿ. ಆ ಕಡೆಯಿಂದ ಏನಿರ್ಲಿಲ್ಲ. ಸೊ ಈ ಕಡೆಯಿಂದ ಶಿವ ಸರ್ಕಲ್ ಇದೆ. ಸೊ ಈ ಕಡೆ ಫುಲ್ ಮಳಿ ಸ್ಟಾರ್ಟ್ ಆಗ್ಬಿಟ್ಟೈತಿ. ಜಟಿ ಜಟಿ ಮಳೆ ಏನು. ಲಾಗ್ ಮುಗಿಸುವಂಥ ಸಮಯ. ಈ ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತು ಮರಿಬೇಡಿ. ಎಷ್ಟಾಗುತ್ತೋ ಅಷ್ಟು ನಿಮ್ಗೆ ತೋರಿಸೋದನ್ನ ಪ್ರಯತ್ನ ಮಾಡಿದ್ದೀನಿ. ಆ್ಯಂಡ್ ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಬಸ್ಸು ಯೂಟ್ಯೂಬ್ ಚಾನಲ್ ಅಂತ ಹೇಳ್ತಾ, ಎಲ್ಲರೂ ಖುಷಿಯಾಗಿರಿ, ಕ್ಲಾಸ್ ಆಗಿರಿ, ಮಾಸ್ ಆಗಿರಿ. Thank you so much. Thank you.